ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ತಂಬುಳಿ ಮನೆಯ ಬಗ್ಗೆ ಹಂಚಿದ ಮಾಹಿತಿಯನ್ನು ತಾವೆಲ್ಲ ಮೆಚ್ಚಿ ಪ್ರೋತ್ಸಾಹಿಸಿದ್ದೀರಿ. ಇದೀಗ ಈ ತಂಬುಳಿ ಮನೆಯಲ್ಲಿ ತಂಬುಳಿ ಪೂರಿ ಹಾಗೆ ದಹಿ ಪುರಿಯನ್ನು ಆರೋಗ್ಯಕರ ರೀತಿಯಲ್ಲಿ ಜನರಿಗೆ ಹಂಚುವ ಬಗೆಯನ್ನು ನೋಡಿ ನಾವು ಸೇವಿಸಿ, ಹಾಗೆಯೇ ಅಲ್ಲಿ ಬಂದ ಕೆಲವು ಗ್ರಾಹಕರ ತೃಪ್ತಿಯನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತಂಬುಳಿ ಮನೆಯಲ್ಲಿ ಯಾವೆಲ್ಲ ಬಗೆಯ ತಂಬುಳಿಗಳು ಸಿಗುತ್ತವೆ ಅಂತ ನೋಡಬಹುದು. ನೀವು ಯಾವ ನಮಸ್ತೆ ನಮಸ್ತೆ. ನೀವು ಇಲ್ಲಿ ಏನು ತಗೊಂಡ್ರಿ? ಇಲ್ಲಿ ತಂಬುಳಿ ಮನೆಯಲ್ಲಿ ಭೇಟಿ ಆದ್ರಿ ನೀವು?
ಪಾನಿಪುರಿ ತಗೊಂಡ್ವಿ.
ಹಾಂ, ಪಾನಿಪುರಿ ಅಲ್ಲ, ಅದು ತಂಬುಳಿ ಪುರಿ.
ಹಾ, ತಂಬುಳಿ ಪುರಿ.
ಹೇಗೆ ಅನ್ನಿಸ್ತು ನಿಮ್ಗೆ? ತಂಬುಳಿ ಪುರಿನ ಅನ್ನಿಸ್ತಾ, ಪಾನಿಪುರಿ ಹಾಗೆ ಅನ್ನಿಸ್ತಾ?
ಚೆನ್ನಾಗಿತ್ತು, ಡಿಫ್ರೆಂಟ್ ಟೇಸ್ಟ್ ಇದೆ.
ಹಾಂ, ಹಾಂ, ಫಸ್ಟ್ ಟೈಮ್ ಬಂದಿರೋದಾ?
ಹೆಲ್ದಿ ಆಗಿದೆ.
ಹಾಂ, ಈಗ ಫಸ್ಟ್ ಇದು ತಿಂದಿದ್ದು ನಿಮಗೆ ಒಳ್ಳೆ ಅನ್ನಿಸ್ತಾ?
ಹಾ, ಚೆನ್ನಾಗಿತ್ತು.
ಹಾಂ, ನೀವು ಯಾವ್ದು ತೊಗೊಂಡ್ರ?
ನಾವು ಅದೇ ತಂಬುಳಿ ಪುರಿ, ದಹಿ ಪುರಿನ ಆರ್ಡರ್ ಮಾಡಿದೀವಿ, ಬರ್ತಾ ಇದೆ.
ಹಾಂ, ಬರ್ತಾ ಇದೆ ಅದೇ.
ಬಟ್ ಬೆಂಗಳೂರಿಯನ್ಸ್ಗೆ ಇದು ಒಂದು ಹೊಸ ಟೇಸ್ಟ್ ಆಕ್ಚುಲಿ.
ಹೌದು, ಅಲ್ಲ ಮತ್ತೆ ಹೆಲ್ದಿಯರ್ ಇದು.
ಹೌದು.
ಅಂದರೆ ನಮ್ಮಲ್ಲೆಲ್ಲ ನಾವು ತಂಬುಳಿ ಮಾಡ್ತೀವಿ, ಆದ್ರೂ ಇದು ಪುರಿ ನನಗೂ ಅಷ್ಟೇನೆ.
ಹೌದು.
ಅಂದರೆ ಪುರಿಯಲ್ಲಿ ಅದು ತಂಬುಳಿ ಪುರಿನೂ ಆದರೆ ಪಾನಿಪುರಿಯಾಗೆ ಅನಿಸುತ್ತೆ, ಡಿಫ್ರೆಂಟ್ ಏನು ಅನಿಸಿಲ್ಲ.
ಎಕ್ಸಾಕ್ಟ್ಲಿ.
ನಿಮ್ಗೆ ಹೇಗೆ ಅನ್ನಿಸ್ತು? ನಿಮ್ಗೆ ಹೇಗೆ ಅನ್ನಿಸ್ತು?
ಹೇಳು, ನಿಮಗೆಲ್ಲ ಚೆನ್ನಾಗಿತ್ತ ಇಲ್ಲ ಅಂತೇಳಿ ಹೇಳಿ.
ಚೆನ್ನಾಗಿದೆ.
ಅದು ಏನು ಹೇಳಿ, ತೊಡದೇವು ಅಂತೀವಿ ನಾವು. ಹಾಂ, ಸ್ವೀಟ ಇದು. ಇದು ಅಂದರೆ ಒಂದು ಮಡಕೆ ಮೇಲೆ ಮಾಡೋದು. ನೀವು ಫಸ್ಟ್ ಟೈಮ್ ತಿಂತಾ ಇರೋದಲ್ಲ, ಅಕ್ಕ ವಿಧಾನನ ಒಂದು ಸಲ ಹೇಳಿದೆ. ಹೇಗಿತ್ತು ನಿಮಗೆ? ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾರೆ ಇದ್ರ.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ತಂಬುಳಿ ಪುರಿ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಯಾವಾಗಲೂ ಮಸಾಲೆ ಪುರಿ, ಪಾನಿಪುರಿ ತಿಂದು ತಿಂದು.
ಚೆನ್ನಾಗಿದೆ ಅಲ್ವಾ? ಅದೇ ನಿಮ್ಮ ಮನೆಯವರು ಹೇಳಿದರು, ಫಸ್ಟ್ ಟೈಮ್ ಬಂದದಿದ್ರು ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕೇಳೋಣ ಅಂತೇಳಿ ಮಾಡ್ತಾ ಇರೋದು.
ತುಂಬ ಚೆನ್ನಾಗಿದೆ ಟೇಸ್ಟು, ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹೋಗೋಣ ಹೋಗೋಣ ಬುಜ್ಜ, ಹೋಗೋಣ ಹೋಗೋಣಮ್ಮ, ಹೋಗೋಣ ಕಣೋ.
ಅದೇ ಮತ್ತು ಹೆಲ್ದಿಯರ್ ವಯಸ್ಸು ಇರುತ್ತೆ, ಹಾಗಾಗಿ ಟೇಸ್ಟ್ ಎಲ್ಲದೂ ಚೆನ್ನಾಗಿರುತ್ತೆ. ಹೋಟೆಲ್ದಲ್ಲೇ ಯಾವಾಗಲೂ ಚೆನ್ನಾಗಿರುತ್ತೆ, ಹೆಲ್ದಿಯರ್ ವಯಸ್ಸು ಇದೆ ಅಂತ.
ಓಮ ಓಮ ಓಮ.
ಹಾಂ, ಅಲ್ಲ ಅಲ್ಲ, ನೀವು ಫಸ್ಟ್ ಟೈಮ್ ಬಂದಿದ್ದ ಅಥವಾ
ಇಲ್ಲ, ನಾನು 5 ಸಲ 4-5 ಸಲ ಬಂದಿದ್ದೀನಿ ಇಲ್ಲಿ.
ಹಾಂ, ತಂಬುಳಿ ಟೇಸ್ಟ್ ನೋಡಿದ್ರಿ?
ಮನೆಯವರಿಗೆ ಕರ್ಕೊಂಡು ಬಂದಿದ್ದೀನಿ ಅಷ್ಟೇ, ಮನೆಯವರಿಗೆ, ಮಗಳಿಗೆ.
ಹಾಂ
ನಾನು ತೊಡೆದೇವೆಲ್ಲ ಮುಂಚೆಯಿಂದ ತಿಂದಿದ್ದೀನಿ.
ಹಾಂ ಹಾಂ,
ಇಲ್ಲಿ ಭಾಳ ಚೆನ್ನಾಗಿರ್ತದೆ, ಬರ್ಬೋದು, ಆರಾಮ್ಸೆ ಬರ್ಬೋದು.
ಅದೇ ಅದೇ ಅದಕ್ಕಾಗಿ ಕೇಳೋಣ, ರಿವ್ಯೂ ಕೇಳ್ದಂಗೂ ಆಯಿತು, ನನಗೂ ನಿಮ್ಮ ಪರಿಚಯ ಹೊಸದಾಗಲ್ವಾ, ಒಂದು ಸಲ ಮಾತಾಡ್ದಂಗೆ ಆಯಿತು ಅಂತೇಳಿ ಮಾತಾಡ್ತಾ ಇರೋದು. ಚೆನ್ನಾಗಿದೆ ಅಲ್ವಾ? ಹಾಂ, ನೀವು ಈಗ ದಹಿ ಪುರಿ ತಿಂತಾ ಇದ್ದೀರಾ? ಹಾಂ, ನೋಡಿ, ಟೇಸ್ಟ್ ನೋಡಿ.
ಹಾ, ಹೌದು.
ಅದು ಮತ್ತೆ ರವಾ ಪುರಿ ಇದೆ, ಆದರೆ
ಹೌದು.
ಹೌದು ಹೌದು, ಆ ಪೂರಿನೇ ಬೇರೆ ಇದೆ.
ಅದು ಮೈದಾ ಇದೆಲ್ಲ ನೋಡಿ, ಅದು ನೋಡಿದರೆ ಗೊತ್ತಾಗುತ್ತೆ ಡಿಫ್ರೆಂಟ್ ಆಗಿದೆ.
ಹೌದು.
ಅಂಡ್ ಸ್ಟಫಿಂಗು ಅಷ್ಟೇ ತುಂಬಾ ಹೆಲ್ದಿ ಆಗಿದೆ, ಹೆಸರು ಕಾಳೆಲ್ಲ ಹಾಕಿ.
ಹೌದೌದು ಹೌದೌದು, ಕರಮ್ ಕುರ್ಮ್ ಅಂತ ಇದೆ, ನಾವು ತಿಂದ್ವಿ. ಆಗ ನಿಮ್ಮದು ಈ ರಿವ್ಯೂ ಕೇಳೋಣ ಅಂತೇಳಿ ಒಂದು ಪರಿಚಯನೂ ಆಯ್ತಲ್ವಾ, ಮಾತಾಡಿದೆ. Thank you.
Thank you.
ತಿಂತಾ ಇದ್ರಾ ತಂಬುಳಿ ಪುರಿ ತಿಂತಾ ಇದ್ರಾ?
ಹಾಂ ಹಾಂ.
ನಿಮ್ಮ ಹೆಸರು?
ವಿದ್ಯಾ.
ಹಾಂ, ಫಸ್ಟ್ ಟೈಮ್ ತಿಂತಾ ಇರೋದಾ?
ಫಸ್ಟ್ ಟೈಮ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ತುಂಬ ಚೆನ್ನಾಗಿದೆ.
ಹಾಂ, ಓಕೆ.
ನಾನು ಫಸ್ಟ್ ಟೈಮ್ ತಿಂತಾ ಇರೋದು.
ಅದೇ ಅಕ್ಕ ಕೇಳೋಣ ಅಂತ.
ಊಟನೂ ಇದೆಯಂತೆ 120 ರೂಪಾಯಿಗೆ ಏನೆಲ್ಲ ಸಾತ್ವಿಕ ಆಹಾರ ಇದೆ.
ಹಾಂ, ಊಟನೂ ಇದೆ, ಹೌದು. ಅಲ್ಲ, ತಂಬುಳಿ ಎಲ್ಲ ನೋಡಿ, ತಂಬುಳಿನೂ ಚೆನ್ನಾಗಿದೆ ಅಲ್ಲ?
ಟ್ರೈ ಮಾಡಬೇಕೆಲ್ಲ ಒಂದೊಂದು.
ತಂಬುಳಿನೂ ಎಲ್ಲ ಸೊಪ್ಪಿನ ತಂಬುಳಿ ಇರುತ್ತೆ.
ನಾಳೆ ಊಟಕ್ಕೆ ಬರೋಣ ಅಂತಿದ್ದೀನಿ, ಬೆಳಗ್ಗೆನೆ ಬರೋಣ 12 ಗಂಟೆಗೆ.
ಅದೇ ಅದೇ ಹೇಗಿತ್ತು ಅಂತೇಳಿ ಹೇಳಿ, ಆಮೇಲೆ ಹೇಳಿ.
ಶೂರ್.
ಹಾಂ,
ನೀವು ಇಲ್ಲಿಯವರೇನಾ?
ಅಲ್ಲ, ನಮ್ಮದು ಊರು ಹೊನ್ನಾವರ.
Okay, sure sure sure.
ಹ್ಞೂ, Okay. ಈ ತಂಬುಳಿ ಪುರಿಯನ್ನು ನಾವು ಸೇವಿಸಿದ್ದು ಬೆಂಗಳೂರಿನ ಸೀತಾ ಸರ್ಕಲ್ನಲ್ಲಿರುವಂತಹ ತಂಬುಳಿ ಮನೆಯಲ್ಲಿ. ಬೆಂಗಳೂರಿನಲ್ಲಿ JP Nagar, RR Nagar, Banashankari 6th stage, Banashankari 2nd stage, Sita circle, Jayanagar 7th block, Begur, Hampinagar ಹೀಗೆ 8 ಕಡೆಗಳಲ್ಲಿ ಈಗಾಗಲೇ ತಂಬುಳಿ ಮನೆಯ ಔಟ್ಲೆಟ್ಗಳಿವೆ. ಸದ್ಯದಲ್ಲಿಯೇ ವಿದ್ಯಾರಣ್ಯಪುರ ಮತ್ತು ಕನಕಪುರ ರೋಡ್ನಲ್ಲಿ ಬಹುಜನರ ಬೇಡಿಕೆಯಂತೆ ಪ್ರಾರಂಭವಾಗಲಿವೆ. ನನಗೆ ತಿಳಿದ ಇನ್ನೊಂದು ಖುಷಿಯ ವಿಷಯವೇನೆಂದರೆ, ಈ ತಂಬುಳಿ ಮನೆಯ ಮೂವರು ಸಂಸ್ಥಾಪಕರಲ್ಲಿ ಒಬ್ಬರಂತೂ ಮೂಲತಃ ಕೃಷಿಕರಾದವರು, ಇನ್ನೊಬ್ಬರು ಎಂಜಿನಿಯರಿಂಗ್ನಲ್ಲಿ ಮಾಸ್ಟರ್ ಪದವಿಯನ್ನು ಪಡೆದು ಪ್ರತಿಷ್ಠಿತ ಕಂಪನಿಯಲ್ಲಿ 16 ವರ್ಷಗಳ ಕಾಲ ಉದ್ಯೋಗವನ್ನು ಮಾಡಿ ಕೈ ಹಿಡಿದ ಧರ್ಮಪತ್ನಿಯೊಡನೆ ಈ ತಂಬುಳಿ ಮನೆಯ ಕನಸನ್ನು ಕಂಡು ಸಾಕಾರಗೊಳಿಸಿ ಯಶಸ್ಸಿನ ಹಾದಿಯತ್ತ ಸಾಗುತ್ತಿರುವುದು ತುಂಬ ಸಂತೋಷವನ್ನು ಕೊಟ್ಟಿತು. ಹಾಗಾಗಿ ಈ ವಿಷಯವನ್ನು ನಿಮ್ಮೊಡನೆ ಹಂಚಿಕೊಂಡೆ. ಇವರ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಇಂತಹ ಆರೋಗ್ಯಕರವಾದ ತಂಬುಳಿಯಷ್ಟೇ ಅಲ್ಲದೆ ತಂಬುಳಿ ಪುರಿ, ದಹಿ ಪುರಿ, ಅಲ್ಲದೆ ಸವಿಯಾದ ಊಟ ಇವೆಲ್ಲವುದರ ಸವಿಯನ್ನು ನೀವೂ ಸವಿದಿರಬಹುದು. ನಮಗೆ ಖುಷಿ ತಂದ ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.